ಜೊತೆ ಹೌದು.
ಇವ್ರ ಜೊತೆ ಹೌದಾ?
ಹ್ಞೂ, ಅವು ಹೌದು, ಅವು ಹೌದು, ಲಾಸ್ಟಿಗೆ ಇದ್ದವು.
ಹಾ ಸರಿ. ಇಲ್ಲಿ ಎತ್ತದೋ ಸ್ನೇಹಿತರೆ, ನಾನು ಅಲ್ಲಿ ಹಿಂದೆ ಹೋಗಿ ಹತ್ರ ಹೋಗಿ ನಿಮಗೆ ತೋರ್ಸಕ್ಕಾಗಲ್ಲ, ಆದಷ್ಟು ತೋರಿಸ್ತೇನೆ. ನೋಡ್ಬಿಡ್ರಿ ಅಲ್ಲಿ ಹಿಂದೆ ಎಲ್ಲ. ಓಕೆ, ರೇಟ್ ಭಾಳ ಹೇಳ್ತೀರ ಅಣ್ಣ?
ಕರ ಇದ್ದಂಗೆ ಹೇಳ್ಬೇಕಲ್ರಿ ಮತ್ತೆ.
ಹ್ಞೂ ರೀ, ಅದ್ರಾಗ ಹೊಡೆಯಂಗಿಲ್ಲ ಹಂಗಾಗಿ. ಓಕೆ ನೋಡ್ಬಿಡ್ರಿ. ಹ್ಞೂ ರೀ. ಹೇ ನಡ್ಸಾಕತ್ತಾರ ಅಣ್ಣಾರ. ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡ್ರಿ, ಇವತ್ತು ಹಂಸಭಾವಿ ಎತ್ತಿನ ಮಾರ್ಕೆಟಿಗೆ ಬಂದವಿ. ಬರ್ರಿ ಮಾಹಿತಿ ಕೇಳೋಣ ಎಲ್ಲ ಅಣ್ಣಾರಿಗೆ, ಏನು ರೇಟ್ ನಡೆದವು ಎತ್ತಿನವು ಅಂತ. ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಎತ್ತದವು.
ಕಾಣಿಸ್ತಾವ ಅಣ್ಣ.
ಇದು ಹಂಸಭಾವಿದ ಮಾರ್ಕೆಟ್ ಸಣ್ಣದು, ಯಾಕಂದ್ರೆ ಎತ್ತಿನ ಸ್ಟಾಕ್ ಭಾಳ ಕಮ್ಮಿ ಇರ್ತೈತಿ. ಆದ್ರೂ ನಿಮಗೆ ಆದಷ್ಟು ಪ್ರಯತ್ನ ಮಾಡ್ತೇನೆ ನಿಮಗೆ ಮಾಹಿತಿ ಕೊಡಕ್ಕೆ ನಾನು.
ಹ್ಞೂ, ಎಲ್ಲಿದಾವಣ್ಣ?
ಅಣ್ಣ, ಮೈಕ್ ಯಾರು ಹಾಕ್ಯಂದಿರ ಅಣ್ಣ? ನೀವು ಹಾಕ್ಯಂದಿರಾ?
ಹ್ಞೂ,
ಓಕೆ ಸರಿ ಅಣ್ಣ, ಎಷ್ಟು ಜೊತೆ ತಂದಿರಿ ಇವತ್ತು?
ಇವತ್ತು ನಾಲ್ಕು ಜೋಡಿ ಅಣ್ಣ.
ನಾಲ್ಕು ಜೋಡಿ. ಎಷ್ಟು ಕೊಟ್ರಿ?
ಓ, ಇವಕ್ಕೆ ತೊಂಬತ್ತೈದು ಕೊಟ್ಟವ್ರಿ.
ಹೌದ್ರಿ, ಸರಿ.
ಹ್ಞೂ,
ಅಲ್ಲ, ಈಗ ಯಾವ ಎಷ್ಟು ಜೊತೆ ಅದಾವ ಈಗ ಕೊಡವು?
ಇವು ಹೌದು, ಇವೊಂದು ಜೊತೆ ಹೌದು.
ಇವ್ರ ಜೊತೆ ಹೌದಾ?
ಹ್ಞೂ, ಅವು ಹೌದು, ಅವು ಹೌದು, ಲಾಸ್ಟಿಗೆ ಇದ್ದವು.
ಹಾ ಸರಿ ಸರಿ ಅಣ್ಣ, ಓಕೆ.
ಹ್ಞೂ ಹ್ಞೂ,
ಆಮೇಲೆ ಅಣ್ಣ, ಇವು ಹಲ್ಲಾಗ ಏನದು?
ಹಲ್ಲು ನಾಲ್ಕಲ್ಲು ಆರಲ್ಲು.
ನಾಲ್ಕು ಹಲ್ಲು ಆರು ಹಲ್ಲು, ನಾಲ್ಕು ಹಲ್ಲು ಆರು ಹಲ್ಲು ಅಂತ ನೋಡ್ರಿ ಇವು.
ಹಾಂ, ಹ್ಞೂ ಹ್ಞೂ
ನಾಲ್ಕು ಹಲ್ಲು ಆರು ಹಲ್ಲು. ಓಕೆ.
ಹ್ಞೂ
ಆಮೇಲೆ ಅಣ್ಣ, ವ್ಯಾಪಾರ ಏನೈತ್ರಿ?
ಹ್ಞೂ, ಒಂದು ಹತ್ತು.
ಒಂದು ಹತ್ತು.
ಹ್ಞೂ, ಎಲ್ಲ ಚೆನ್ನಾಗಿರೋಣ, ಏನು ತಪ್ಪಿಲ್ಲ.
ಓಕೆ. ಸುಳಿ ಸೂತ್ರ ಎಲ್ಲ ಚೆನ್ನಾಗೈತಿ.
ಹ್ಞೂ,
ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರಣ್ಣ ಬಿಡೋದು?
ತೊಂಬತ್ತು ಸಾವಿರ ಬಂದು ಬಿಡು.
ತೊಂಬತ್ತು ಸಾವಿರ ಬಂದ್ರೆ ಬಿಡ್ತಾರಂತ ನೋಡ್ರಿ ಇವರು.
ಹ್ಞೂ
ಚೆನ್ನಾಗದು ಎತ್ತು. ಆಮೇಲೆ ಇವು ಹೌದ್ರಿ?
ಹ್ಞೂ, ಇವು ಹೌದು, ಇವು ಎರಡು ಎರಡಲ್ಲ, ಇವು ಎರಡು ಎರಡು ಎರಡಲ್ಲ.
ಓಕೆ ಅಣ್ಣ, ಹಲ್ಲಾಗ ಎರಡೆರಡಲ್ಲು.
ಹ್ಞೂ ಹ್ಞೂ
ಓಕೆ, ಎರಡೆರಡಲ್ಲ ಅಂತ ನೋಡ್ರಿ ಇವು. ಓಕೆ ಬರ್ರಿ, ಇದು ಒಂದು ಬ್ಯಾಕ್ ಸೈಡ್ ನೋಡೋಣ.
ಹ್ಞೂ
ಅಣ್ಣ, ಯಾವ ಹೊಡ್ಯಾಕ ಹೋಗ್ಬೇಡ್ರಿ, ವಿಡಿಯೋದಾಗ ಒಟ್ಟ ಹೊಡ್ಯಾಕ ಹೋಗ್ಬೇಡ್ರಿ.
ಹ್ಞೂ <laughs>
ಓಕೆ ಅಣ್ಣ, ಎಷ್ಟು ಎರಡು ಹಲ್ಲು ಅಂದ್ರಲ್ಲ?
ಹಾಂ, ಎರಡು ಎರಡು ಎರಡಲ್ಲ.
ಎರಡು ಹಲ್ಲು. ಓಕೆ, ವ್ಯಾಪಾರ?
ವ್ಯಾಪಾರ ಇವಕ್ಕೆ ಒಂದು ಹತ್ತು.
ಹಾಂ ಹಾಂ, ಸುಳಿ ಸೂತ್ರ ಎಲ್ಲ ಚೆನ್ನಾಗದ.
ಎಲ್ಲ ಚೆನ್ನಾಗದವಣ್ಣ.
ಫೈನಲ್ ಎಷ್ಟಕ್ಕೆ ಬಂದ್ರಣ್ಣ ಬಿಡೋದು?
ಇವು ತೊಂಬತ್ತೈದು ಬಂದು ಬಿಡೋದಣ್ಣ, ತೊಂಬತ್ತೈದು.
ಹಾ, ತೊಂಬತ್ತೈದು. ಅಲ್ಲ ಅಣ್ಣಾರ ಏನ ಅಂತಾರೆ ಮತ್ತೆ.
ಹ್ಞೂ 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 ಹ್ಞೂ, ಇವು ಹೌದಣ್ಣ.
ಇವು ಹೋದ್ರೆ ಇವು ಸಣ್ಣ ಹೋದವು, ಇನ್ನೂ ಹಲ್ಲು ಮಾಡಿಲ್ಲ.
ಹ್ಞೂ, ಇನ್ನೂ ಹಲ್ಲು ಮಾಡಿಲ್ಲ ಅಣ್ಣ, ಇವು ಹಲ್ಲು ಮಾಡಿಲ್ಲ ಅಣ್ಣ.
ಓಕೆ, ಬೆಳಿತಾವ ಹಂಗಾರ ಇನ್ನು?
ಹ್ಞೂ ಅಣ್ಣ, ಬೆಳೆಯವು ಇವು ಅಣ್ಣ.
ಹಾಂ ಹಾಂ, ಇನ್ನೂ ಬೆಳೆಯ ಎತ್ತಂತ ನೋಡ್ರಿ ಇವು.
ಹ್ಞೂ,
ಹ್ಞೂ ಹ್ಞೂ ಓಕೆ ಅಣ್ಣ, ಏನೈತ್ರಿ ವ್ಯಾಪಾರ?
ವ್ಯಾಪಾರ ಇವಕ್ಕೆ ಎಪ್ಪತ್ತೆರಡು ಸಾವಿರ ಹೇಳ್ತವೆ.
ಹಾಂ ಹಾಂ, ಎಪ್ಪತ್ತೆರಡು.
ಹ್ಞೂ ರೀ.
ಹಾಂ ಹಾಂ, ಚೆನ್ನಾಗಿ ಮೇಯ್ಸಿದ್ರೆ ಇನ್ನೂ ಒಳ್ಳೆ ಸೈಜ್ ಹಾಕೋದು ಹಂಗಾರೆ.
ಹ್ಞೂ ಅಣ್ಣ, ಸೈಟ್ ಬರ್ತಾವಣ್ಣ, ಹಲ್ಲು ಮಾಡಿಲ್ಲ.
ಸರಿ, ಇನ್ನೂ ಹಲ್ಲು ಮಾಡಿಲ್ಲಲ್ಲ? ಓಕೆ, ವ್ಯಾಪಾರ
ವ್ಯಾಪಾರ ಎಪ್ಪತ್ತೆರಡು ಸಾವಿರ ಅಣ್ಣ, ಕೊಡೋದು ಅರವತ್ತೈದು ಅಣ್ಣ.
ಫೈನಲ್ ಅರವತ್ತೈದು.
ಹ್ಞೂ
ಓಕೆ, ಅರವತ್ತೈದು ಅಂತ ನೋಡ್ರಿ ಫೈನಲ್.
ಹ್ಞೂ, ವ್ಯಾಪಾರಸ್ಥರಣ್ಣ,
ಓಕೆ, ನೀವು ವ್ಯಾಪಾರಸ್ಥರ ರೈತ್ರಣ್ಣ? ಓಕೆ, ಪ್ರತಿ ವಾರ ಬರ್ತೀರಾ ಹಂಸಭಾವಿಗೆ?
ಪ್ರತಿ ವಾರ ಬರ್ತಾವಣ್ಣ.
ಹಾಂ ಹಾಂ, ಮತ್ತೆ ಯಾವ ಸಂತಿ ಹೋಗ್ತೀರಿ?
ಹಾವೇರಿ, ರಾಣೆಬೆನ್ನೂರು, ಅಕ್ಕಿ ಆಲೂರು.
ಹಾಂ ಸರಿ ಅಣ್ಣ, ನಿಮ್ಮ ಹೆಸರು?
ಹ್ಞೂ, ರುದ್ರೇಶ್, ಕಣಸೋಗಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ರುದ್ರೇಶ. ಯಾವ? ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ ಹತ್ರ ಯಾವ್ರು?
ಕಣಸೋಗಿ, ಕಣಸೋಗಿ.
ಹಾಂ ಹಾಂ ಸರಿ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
Double nine eight zero three eight five seven three eight.
Double nine eight zero three eight five seven three eight. Okay ಅಣ್ಣ, ರುದ್ರೇಶ್ ಅಲ್ರಿ?
ಹ್ಞೂ.
ಸರಿ, ಓಕೆ, thanks ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತ. ಅಣ್ಣರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ಯಾ ಹೆಸರೇನಿದೆ?
ನಮಸ್ತೆ. ಮಾಲ್ತೇಶ್.
ಮಾಲ್ತೇಶ್, ಯಾವ್ರಾರ?
ಕೆಲವ್ರ ಕೊಪ್ಪ, ಕೆಲವ್ರ ಕೊಪ್ಪ.
ಓಕೆ ಸರಿ ಅಣ್ಣ. ಅಣ್ಣ ಹಲ್ಲಾಗೇನದವು ಇವು?
ನಾಲ್ಕು ನಾಲ್ಕು ಅಲ್ಲ ರೀ, ನಾಲ್ಕು ನಾಲ್ಕು ಅಲ್ಲ.
ಹಾಂ, ನಾಲ್ಕು ನಾಲ್ಕು ಹಲ್ಲು, ನಾಲ್ಕು ನಾಲ್ಕು ಹಲ್ಲು ಅಂತ ನೋಡ್ರಿ ಇವು. ಆಮೇಲೆ ವ್ಯಾಪಾರ ಹೇಳಿದ್ರಿ?
ಹ್ಞೂ, ತೊಂಬ ತೊಂಬತ್ತೈದು ಹೇಳ್ತಾವೆ, ತೊಂಬತ್ತೈದು.
ವ್ಯಾಪಾರ ವ್ಯಾಪಾರ ತೊಂಬತ್ತೈದು.
ಹ್ಞೂ,
ಓಕೆ, ತೊಂಬತ್ತೈದು ಅಂತ ನೋಡ್ರಿ ಇವು. ಇಲ್ಲಿ ಎತ್ತದವ ಸ್ನೇಹಿತರೆ, ನಾನು ಅಲ್ಲಿ ಹಿಂದೆ ಹೋಗಿ ಹತ್ರ ಹೋಗಿ ನಿಮಗೆ ತೋರ್ಸೋಕ್ಕಾಗಲ್ಲ, ಆದಷ್ಟು ತೋರಿಸ್ತಾನೆ. ಎತ್ತಿನ ಮಾರ್ಕೆಟಿಂದ ಹಿಂಗೆ ಇರ್ತದೆ ಸಿಚುವೇಶನ್. ಓಕೆ, ತೊಂಬತ್ತೈದು ಹೇಳ್ತೀರಿ.
ಹೌದು ರೀ, ಎಲ್ಲ ಕರೆಕ್ಟ್ ಅದಾವೆ.
ಆಮೇಲೆ ಸುಳಿ ಸೂತ್ರ ಕರೆಕ್ಟ್ ಐತ್ರಿ. ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ತೊಂಬತ್ತರ ಮೇಲೆ ಬಂದ್ರೆ ಬಿಡೋದು ರೀ, ತೊಂಬತ್ತರ ಮೇಲೆ ಬಂದ್ರೆ ಬಿಡೋದು.
ಎಷ್ಟು? ತೊಂಬತ್ತರ ಮ್ಯಾಲೆ ಬಂದ್ರೆ ಬಿಡೋದು ವ್ಯಾಪಾರಸ್ಥರು.
ಹ್ಞೂ ರೀ.
ಓಕೆ ಸರಿ ಅಣ್ಣ, ಯಾವ ಮಾರ್ಕೆಟ್ ಅಡ್ಡಾಡ್ತೀರಿ?
ಹಾಸ್ಬಾವಿ ಅಕ್ಕಿ ಅದಾವೆ ರೀ, ಹಾವೇರಿ.
ಹಾಂ ಹಾಂ ಸರಿ ಅಣ್ಣ, ಓಕೆ. ನಿಮ್ಮ ನಂಬರ್ ಹೇಳ್ರಿ.
ಎಪ್ಪತ್ತು ಎಪ್ಪತ್ತು ಇಪ್ಪತ್ತೆರಡು ನಲ್ವತ್ತ್ಮೂರು ಮೂವತ್ತ್ಮೂರು ಇಪ್ಪತ್ತೆಂಟು.
ಎಪ್ಪತ್ತು ಇಪ್ಪತ್ತೆರಡು ನಲ್ವತ್ತ್ಮೂರು ಮೂವತ್ತ್ಮೂರು ಇಪ್ಪತ್ತೆಂಟು. ಸರಿ ಅಣ್ಣ, ಹೆಸರೇನಂದ್ರೆ ಮಲ್ತೇಶ್.
ಮಾಲ್ತೇಶ್.
ಸರಿ ಅಣ್ಣ, ಓಕೆ. ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು. ಓಕೆ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ವಾಜಿದ್.
ವಾಜಿದ್, ಯಾವ್ರಾರ?
ಚಿಕ್ಕೇರಿ.
ಚಿಕ್ಕೇರ್ಯಾರ. ಸರಿ, ಒಟ್ಟ ಎಷ್ಟು ತಗೊಂಬಂದ್ರಿ ಇವತ್ತು?
ಇವು ನಾಲ್ಕು ತಿಂದಿದೆ, ನಾಲ್ಕು.
ನಾಲ್ಕು. ಓಕೆ, ಎರಡು ಜೊತೆ ತಗೊಂಬಂದ್ರಂತ. ಓಕೆ, ಹಲ್ಲಾಗ ಏನದ? ಎಷ್ಟು ಹಲ್ಲದು?
ಇವು ಹಾಲು ಸರಿ ಮಾಡ್ಯಾವ, ಬಾಯಿ ಸರಿ ಮಾಡ್ಯಾವ.
ಹಾಂ ಓಕೆ, ಇದು ಆರಲ್ಲ, ಇದು ಸರಿ ಎಂಟಲ್ಲ, ಕಡೆ ಅಲ್ಲ?
ಇಲ್ಲ, ಕಡೆ ಕಡೆಯಲ್ಲ ಎಂಟು.
ಓಕೆ, ಬಾಯಿ ಹೊಡೆಯೋ ಹಂಗಾರ.
ಹ್ಞೂ,
ಸರಿ, ನೋಡ್ಬಿಡ್ರಿ ಇಲ್ಲಿ ಹಿಂದೆ ಎಲ್ಲ. ಓಕೆ ಅಣ್ಣ, ವ್ಯಾಪಾರ ಏನೈತ್ರಿ?
ವ್ಯಾಪಾರ ಎಂಬತ್ತೈದು.
ಎಂಬತ್ತೈದು. ಸುಳಿ ಸೂತ್ರ ಎಲ್ಲ ಸುದ್ದ ಅದಾವ ಅಂತ ನೋಡ್ರಿ, ಎಲ್ಲ ಕರೆಕ್ಟ್ ಅದಾವ ಅಂತ ವಾಜಿದ್ ಅಣ್ಣಾರ್ ಹೇಳಾಕತ್ತಾರ.
ಎಲ್ಲ ಸುದ್ದ ಅದಾವ್ರಿ.
ಓಕೆ, ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಫೈನಲ್ ಎಪ್ಪತ್ತೈದು ಬಂದ್ಬಿಡು.
ಎಪ್ಪತ್ತೈದಕ್ಕೆ ಬಂದ್ರೆ ಕೊಡೋದು.
ಹೌದು,
ಓಕೆ ಸರಿ, ವಾಜಿದ್ ಅಣ್ಣಾರ ಅಂತ ನೋಡ್ರಿ. ವ್ಯಾಪಾರಸ್ಥರ ರೈತರ
ನಾವು ರೈತರು ಹೌದು, ವ್ಯಾಪಾರಸ್ಥರು ಇಬ್ಬರು, ಎರಡು ಎರಡು
ಎರಡು ಮಾಡ್ತೀರಿ ಹಂಗಾರ. ಯಾರ ಫೋನ್ ಹಚ್ಚಿ ಕೇಳಿದ್ರೆ ಎತ್ ಬೇಕಂದ್ರೆ ಕೊಡಿಸ್ತೀರಿ ಅವರಿಗೆ.
ಕೊಡ ಕೊಡ್ತೇವೆ ಕೊಡ್ತೇವೆ.
ಸರಿ ಅಣ್ಣ, ವಾಜಿದ್ ಅಣ್ಣಾರ ನಿಮ್ಮ ನಂಬರ್ ಹೇಳ್ರಿ.
Double nine one six three double zero double six one.
Double nine one six three double zero double six one. Okay ಸರಿ ಅಣ್ಣ. ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು ಚೆನ್ನಾಗದವು, ಕೇಳೋಣ ಬರ್ರಿ ಅಣ್ಣರಿಗೆ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ. ಮುನ್ನ.
ಹಾಂ, ಮುನ್ನ.
ಮುನ್ನ ಮುನ್ನ ಶಿವಾಳಗೊಪ್ಪ.
ಯಾವ್ರಾರ? ಶಿರಾಳ್ ಕೊಬ್ದರ್ ಅಂತ ನೋಡ್ರಿ ಅವರು. ಮುನ್ನಾ ಅಣ್ಣಾರ, ಶಿರಾಳ್ ಕೊಬ್ದರ್. ಓಕೆ ಅಣ್ಣ, ಹಲ್ಲಾಗೇನದು?
ಎರಡೆರಡಲ್ಲ ಅದಾವ.
ಎರಡೆರಡಲ್ಲು, ಎರಡೆರಡಲ್ಲ ಅಂತ ಬಿಡ್ರಿ. ಆಮೇಲೆ ವ್ಯಾಪಾರ
ವ್ಯಾಪಾರ ಒಂದು ಎಂಬತ್ತು ಹೇಳಾಕತ್ತೀವಿ.
ಒಂದು ಎಂಬತ್ತು ಹೇಳ್ತೀವಿ. ಆಮೇಲೆ ಸುಳಿ ಸೂತ್ರ ಎಲ್ಲ ಸುದ್ದದವು.
ಎಲ್ಲ ಸುದ್ದ ಅದಾವ.
ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಫೈನಲ್ ಒಂದು ಎಪ್ಪತ್ತು ಬಂದರೆ ಕೊಡೋದು.
ಒಂದು ಎಪ್ಪತ್ತು. ರೇಟ್ ಭಾಳ ಹೇಳ್ತೀರಿ ಅಣ್ಣ?
ಕರ ಇದ್ದಂಗೆ ಹೇಳ್ಬೇಕಲ್ರಿ ಮತ್ತೆ.
ಹ್ಞೂ ರೀ, ಚೆನ್ನಾಗದವು. ಓಕೆ, ಯಾರ ನಾವು ಹೊಲನೂ ಉಳ್ತೇವಿ, ಈ ಕಡೆ ಹಬ್ಬನೂ ಮಾಡ್ತೇವೆ ಅಂದ್ರೆ ಒಯ್ಬೋದಾ?
ಒಯ್ಬೋದು.
ಹಾಂ ಹಾಂ ಓಕೆ ಸರಿ ಅಣ್ಣ. ಅಣ್ಣ ವ್ಯಾಪಾರಸ್ಥರು ರೈತರು?
ನಾವು ವ್ಯಾಪಾರಸ್ಥ.
ವ್ಯಾಪಾರಸ್ಥರು. ನಂಬರ್ ಹೇಳ್ರಿ.
Double nine seven two nine five zero one three five.
Double nine seven two nine five zero one three five. Okay ಅಣ್ಣ, ಇದು ಒಂದು ಚೂರು ನಡೆಸಿ ತೋರಿಸ್ರಿ ಅಣ್ಣ. ಆಗ್ಲೇ ನಡೆಸಿದ್ರಲ್ಲ, ಹೊಡಿಬೇಡ್ರಿ, ಹಂಗೆ ನಡೆಸ್ರಿ. ಈ ಯೂಟ್ಯೂಬ್ ವಿಡಿಯೋ ಕಣ, ಅದ್ರಾಗ ಹೊಡೆಯಂಗಿಲ್ಲ ಹಂಗಾಗಿ. ಓಕೆ ನೋಡ್ಬಿಡ್ರಿ,
ಹ್ಞೂ ರೀ.
ನೋಡ್ರಿ ನೋಡ್ರಿ ನೋಡ್ರಿ. ಓಕೆ ತಂಬರ್ರಿ ತಂಬರ್ರಿ ಅಣ್ಣ ಈ ಕಡೆಗೆ. ಅಣ್ಣ ಹೆಂಗ ಹಬ್ಬ ಮಾಡೋ ಲೆಕ್ಕಕ್ಕೆ ಅದಾವ, ಅಟ್ಟಿ ಹಬ್ಬ ಮಾಡೋ ಲೆಕ್ಕಕ್ಕೆ?
ಹಬ್ಬ ನಾವಂತೂ ಬಿಟ್ಟಿಲ್ರಿ, ಮಾಡ್ರು ಮಾಡ್ಬೋದು ಅವು.
ಹ್ಞೂ ರೀ, ಸರಿ ಸರಿ ಅಣ್ಣ. ಓಕೆ ಸರಿ, ಓಕೆ ಓಕೆ. ಇಲ್ಲೊಂದು ಜೊತೆ ಅದಾವ ನೋಡ್ರಿ ಇಲ್ಲಿ. ಅಣ್ಣ ಏನು ಹಲ್ಲು ಹಚ್ಚವೇನ್ರಿ?
ಎರಡಲ್ಲ ಅದ ರೀ.
ಎರಡಲ್ಲ ಅದಾವು.
ಹ್ಞೂ ರೀ.
ಓಕೆ ಚೆನ್ನಾಗದ ನೋಡ್ರಿ. ಹೋರಿ ಅಣ್ಣ. ಇದು ಸುಳಿ ಸೂತ್ರ
ಸುಳಿ ಸೂತ್ರ ಯಾವ ತಪ್ಪಿಲ್ಲ ರೀ.
ಯಾವ ತಪ್ಪಿಲ್ಲ, ಎಲ್ಲ ಕರೆಕ್ಟ್ ಐತೆ ಹಂಗಾರೆ, ಎಲ್ಲ ಕರೆಕ್ಟ್ ಐತೆ ಅಂತ ನೋಡ್ರಿ.
ಕರೆಕ್ಟ್ ಅದ, ಕರೆಕ್ಟ್ ಅದ.
ವ್ಯಾಪಾರ ಹೇಳ್ತೀರಿ?
ಇವು ಎಪ್ಪತ್ತೆಂಟು ಹೇಳಿದ್ರಿ.
ಎಪ್ಪತ್ತೆಂಟು ಫೈನಲ್?
ಫೈನಲ್ ಎಪ್ಪತ್ತೈದು ಬಂದ್ರೆ ಕೊಡೋದ್ರಿ.
ಎಪ್ಪತ್ತೈದು ಬಂದ್ರೆ ಕೊಡೋದು. ಯಾವ್ರ ರೀ?
ನಮ್ದು ಹಿರೇಕೊಣ್ತ್ರಿ ಇಲ್ಲೇ ಹಿರೇಕೆರೆ ತಾಲೂಕು.
ಹಿರೇಕೊಣತಿ. ಓಕೆ, ಹಿರೇಕೊಣತಿ ಚಿಕ್ಕೊಣತಿ ಎರಡು ಅದಾವಲ್ರಿ.
ಹ್ಞೂ ಹ್ಞೂ ರೀ.
ಸರಿ ಅಣ್ಣ. ಓಕೆ, ನಿಮ್ದು ನಂಬರ್ ಹೇಳ್ರಿ.
ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಐವತ್ತೆಂಟು ಐವತ್ತೈದು ರೀ.
ತೊಂಬತ್ತೇಳು ನಲ್ವತ್ತೊಂದು ನಲ್ವತ್ತಾರು ಐವತ್ತೆಂಟು ಐವತ್ತೈದು. ಓಕೆ, ನಿಮ್ಮ ಹೆಸರು?
ಶೇಖಯ್ಯ ಹಿರೇಮಠ.
ಶೇಖಯ್ಯ ಹಿರೇಮಠ. ಹಂಗೆ ನಡೆಸಿ ತೋರಿಸ್ರಿ ಅಣ್ಣ ಒಂಚೂರು, ಮುಂದೆ ಹೋಗ್ರಿ ಒಂದ್ ಸ್ವಲ್ಪ ಆ ಕಡೆ
ಬಾ ರ ಹೇ
ನೋಡ್ರಿ.
ಬಾ
ಹೇ ನಡ್ಸಾಕತ್ತಾರ ಅಣ್ಣಾರ ನೋಡ್ರಿ. ನಿಮಗೆ ಏನೇನು ಅಣ್ಣ ಹೊಡಿ ಹೊಡಿಬೇಡ್ರಿ, ಹೊಡಿಬೇಡ ಹೊಡಿಬೇಡ ತಡ್ರಿ, ಇದ್ರ ವಿಡಿಯೋದಾಗ ಹೊಡಿಬಾರ್ದೆ.
ಸಾಕ್ಬೇಕಾಯ್ತು. ಹ್ಞೂ
ನೋಡ್ರಿ ನೋಡ್ರಿ.
ಮುಂದುವರಿ.
ಓಕೆ ಅಣ್ಣ, ರಾಣೆಬೆನ್ನೂರು ರೀ, ಪ್ರಾಪರ್ ರಾಣೆಬೆನ್ನೂರ. ಓಕೆ ಸರಿ.